ಮೌಢ್ಯತೆ ಮತ್ತು ಮೂಢನಂಬಿಕೆಗಳನ್ನು ಹೋಗಲಾಡಿಸಲು ಗದಗ ಜಿಲ್ಲಾ ದಲಿತ ಸಂಘರ್ಷ ಸಮಿತಿಯಿಂದ ಜಾಗೃತಿ. ದಲಿತ ಸಂಘರ್ಷ ಸಮಿತಿ ಸಂಚಾಲಕರಾಗಿ ಪದಗ್ರಹಣ ಜೊತೆಗೆ ಹೊಸದಾಗಿ ಖರೀದಿಸಿದ್ದ ಸ್ಕಾರ್ಪಿಯೋ ಕಾರನ್ನ ಸ್ಮಶಾನದಲ್ಲಿ ಪೂಜೆ ಸಲ್ಲಿಸಿ ಮೂಢನಂಬಿಕೆ ವಿರೋಧಿ ಜಾಗೃತಿ ಮೂಡಿಸಲಾಯಿತು. ಬಹುತೇಕರು ದೆವ್ವ ಭೂತವೆಂದು ನಂಬಿಕೆ ಇರುತ್ತೆ, ಆದರೆ ಅದೆಲ್ಲವೂ ಸುಳ್ಳು. ಮೌಢ್ಯತೆ ಹಾಗೂ ಮೂಢನಂಬಿಕೆ ನಂಬಬಾರದೆಂಬ ದೃಷ್ಟಿಯಿಂದ ರುದ್ರಭೂಮಿಯಲ್ಲಿ ನೂತನ ಕಾರಿಗೆ ಪೂಜೆ ಸಲ್ಲಿಸುವ ಮೂಲಕ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿದರು. ಗದಗದಲ್ಲಿ ರಾಯಲ್ ಫಂಕ್ಷನ್ ಹಾಲ್ನಲ್ಲಿ ನಡೆದ ಜಿಲ್ಲಾ ಪದಾಧಿಕಾರಿಗಳಿಗೆ ಪದಗ್ರಹಣ ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಸಂಘಟನೆಯಾದ ದಲಿತ ಸಂಘರ್ಷ ಸಮಿತಿಯ ಗದಗ ಜಿಲ್ಲಾ ಸಂಚಾಲಕರಾದ ದುರ್ಗಪ್ಪ ಹಾರಿಜನ್ ಜಾಗೃತಿ ಮೂಡಿಸುವ ಸಾಕ್ಷೀಕರಿಸಿದರು. ರಾಜ್ಯ ಸಂಚಾಲಕರಾದ ಎಂ ಗುರುಮೂರ್ತಿ ಅವರ ಆದೇಶದಂತೆ ಪದಗ್ರಹಣ ಪಡೆದರು. ಈ ಸಂದರ್ಭದಲ್ಲಿ ಜಿಲ್ಲೆಯ ಎಲ್ಲ ತಾಲೂಕು ದಸಂಸ ಸಂಚಾಲಕರು ಭಾಗವಹಿಸಿದರು. ಕಾರ್ಯಕ್ರಮದ ನಂತರ ದಲಿತ ಸಂಚಾಲಕ ದುರ್ಗಪ್ಪ ಎಲ್ಎಚ್ ಮೂಢನಂಬಿಕೆಗೆ ನಾಂದಿ ಹಾಡಿ ತಮ್ಮ ಹೊಸ ಸ್ಕಾರ್ಪಿಯೋ ವಾಹನಕ್ಕೆ ಕಾರ್ ಪೂಜೆ ಸಲ್ಲಿಸುವ ಮೂಲಕ ಗದಗ ರುದ್ರಭೂಮಿಯಲ್ಲಿ ಪೂಜೆ ಮಾಡುವುದರ ಮೂಲಕ ಕರ್ನಾಟಕದ ಜನರ ಗಮನ ಸೆಳೆದಿದ್ದಾರೆ. ಸಮಾಜಕ್ಕೆ ಅಂಟಿಕೊಂಡಿರುವ ಮೌಢ್ಯತೆ ತೊಳೆಯುವ ಮೊದಲು ನಾವೇ ಪ್ರಯತ್ನ ಮಾಡಬೇಕು ಎಂಬ ಮೂಲಕ ವೈಜ್ಞಾನಿಕತೆಯು ಹೊಳಪು ಹೊರಡಿಸಿದ್ದಾರೆ. ಈ ಸಂದರ್ಭದಲ್ಲಿ M Gurumurthy, S N Ballari, Hanumanthappa Harijan, Dandappa Harijan, Somappa Haitapur, Prakash ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Arjun Hosmani, N K S T V four news, Mundri.
ಸರಿ.
ಗದಗ ಜಿಲ್ಲೆಯ
ಹಾಂ, ಇದ ಫಸ್ಟ್ ಟೈಮ್ ರೀ ಈ ಟೈಪ್ ಮಾಡಿದ್ದೆ ಒಂದು ಎರಡು.
ಏನು ನಮ್ಮ ದುರ್ಗಪ್ಪ ಅರ್ಜನ್ ಅಂತ ಹೇಳಿ ಗದಗ ಜಿಲ್ಲೆಯಲ್ಲಿ ಇವತ್ತು ನೂತನವಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಸಂಘಟನೆಯ ಒಂದು ಗುರುಮೂರ್ತಿ ಅಣ್ಣನವರ ಒಂದು ನೇತೃತ್ವದಲ್ಲಿ ಗದಗ ಜಿಲ್ಲೆ ನೂತನವಾಗಿ ಶಾಖಾ ಉದ್ಘಾಟನೆ ಆಯಿತು. ಆ ಸಂದರ್ಭದಲ್ಲಿ ಇವತ್ತು ನಮ್ಮ ಗದಗ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ದುರ್ಗಪ್ಪ ಅರ್ಜನ್ ಅವರು ಇವತ್ತಿನ ದಿವಸ ಕಂದಾಚಾರ ಮತ್ತು ಈ ದೇವರುಗಳ ಮೂಢನಂಬಿಕೆ ಹೆಸರಿನಲ್ಲಿ ಈ ಜನ ಹಾಳಾಗ್ತಾ ಇದೆ, ಅದನ್ನು ಬಿಟ್ಟು ಇವತ್ತು ಮೂಢನಂಬಿಕೆಯನ್ನು ದೂರ ಮಾಡ್ಬೇಕಂತೇಳಿ ಇವತ್ತು ನಮ್ಮ ದುರ್ಗಪ್ಪ ಅರ್ಜನ್ ಅವರು ವಿನೂತನವಾಗಿ ಅವರು ತಂದಿರತಕ್ಕಂಥ ಹೊಸ ಸ್ಕಾರ್ಪಿಯೋವನ್ನು ಇವತ್ತು ಸ್ಮಶಾನದಲ್ಲಿ ಪೂಜೆ ಮಾಡುವ ಮುಖಾಂತರ ಈ ಕಂದಾಚಾರಕ್ಕೆ ಸೆಡ್ಡು ಹೊಡೆದು ಇವತ್ತು ಈ ಕಂದಾಚಾರ, ಈ ದೇವರ ಹೇಳೋರು ಈ ಮೂಢನಂಬಿಕೆಯನ್ನು ಬಿಡಬೇಕು, ನಮ್ಮ ಜನ ಅದರಿಂದ ಹಾಳಾಗಿದೆ ಅಂಥೇಳಿ ಹೊಸ ಒಂದು ಈ ಯೋಜನೆಯನ್ನು ಮಾಡಿ ಇವತ್ತು ಹೊಸ ಕಾರನ್ನು ಸ್ಮಶಾನದಲ್ಲಿ ಪೂಜೆ ಮಾಡುವ ಮುಖಾಂತರ ಇವತ್ತು ಮೂಢನಂಬಿಕೆಗೆ ದಿಟ್ಟ ನಿರ್ಧಾರ ತೊಡೆ ತಟ್ಟಿ ನಿಂತಿದ್ದಾರೆ ಅಂಥೇಳಿ ಇವತ್ತು ದುರ್ಗಪ್ಪ ಅರ್ಜನ್ ಅವರಿಗೆ ನಾವು ಎಲ್ಲ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರ ಇಡೀ ಅದಿಯಾಗಿ ಎಲ್ಲ ಸಂಘಟನಾ ಸಂಚಾಲಕರುಗಳು ಹಾಗೂ ಸಂಘಟನೆ ಎಲ್ಲ ಸದಸ್ಯರು ಇವತ್ತು ಅವರಿಗೆ ಒಳ್ಳೆಯದು ಮಾಡಲಿ ಅಂಥೇಳಿ ಆ ಬುದ್ಧ ಬಸವ ಅಂಬೇಡ್ಕರ್ ಅವರಲ್ಲಿ ನಾವು ಕೇಳಿಕೊಳ್ತೀವಿ.